ಸ್ಮೆಲ್ వస్తా ఉంಟ್ರಿ.
ఎవరు ఎవరు ఇది ఎవరన్నా ಇವರು ఎవరు? ಹಾ, రామేశ్వరమా?
ఉమ్.
ఏం పేరు వాళ్ళది?
ఈ పేరు ఈ పేరు పేరు.
నా పేరు కాదు, నా వాళ్ళ పేరు.
మా పేరు మా పేరు చెప్పండి.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಕೇವಲ ಒಂದು ಕೆಲವು ದಿನಗಳ ಹಿಂದೆ ಇವರು ಸಿಕ್ಕಿರ್ತಾರೆ. ಇವ್ರ ಹೆಸರು ನಾಯ್ಡು ಅಂದ್ಬಿಟ್ಟು, ಆಂಧ್ರ ಮೂಲದವರು. ವಾರಸ್ದಾರ ಯಾರು ಪತ್ತೆ ಆಗಿರೋದಿಲ್ಲ. ಸಾಕಷ್ಟು ದಿನಗಳಿಂದ ಬೆಂಗಳೂರಿಗೆ ಹೆಂಗ್ ಬಂದ್ರೋ ಗೊತ್ತಿಲ್ಲ, ಆಂಧ್ರದವರು ಅವರು. ಸೊ ಬೆಂಗಳೂರಿಗೆ ಬಂದು ಅಸಹಾಯಕ ಪರಿಸ್ಥಿತಿಲಿ ರೋಡಲ್ಲಿ ಮಲಗೋದು, ಅಲ್ಲಿ ಇಲ್ಲಿ ಬೇರೆಯವ್ರಿಗೆ ತೊಂದರೆ ಕೊಡೋದು, ಈ ತರ ಎಲ್ಲ ಮಾಡ್ತಾ ಇದ್ರಂತೆ. ಹಾಗಾಗಿ ಸ್ಥಳೀಕರು ಅವ್ರಿಗೆ ಮಾಹಿತಿ ಕೊಟ್ಟು ಮೇಡಮ್ ಅವ್ರಿಗೆ ಹಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಮಾಹಿತಿ ತಿಳಿಸಿ ಅಲ್ಲಿಂದ ಕರ್ಕೊಂಡ್ ಬಂದು ಬಿಟ್ಟಿರ್ತಾರೆ.
ಅಲ್ಸೂರ್ ಗೇಟ್.
ಈಗ ಅವರ ಮನೆಯವರು ಆಂಧ್ರದಿಂದ ಬಂದಿದ್ದಾರೆ. ಸೊ ಕರ್ಕೊಂಡು ಹೋಗೋದಕ್ಕೆ ಕರ್ಕೊಂಡ್ ಬಂದ್ ಬಿಟ್ಟಿದ್ದು ನೀವೇ ಮೇಡಮ್.
ಹ್ಞೂ
ಕರ್ಕೊಂಡ್ ಬಂದಾಗ ಹೇಗಿದ್ರಿ ಇವರು?
ಅಯ್ಯೋ, ನೋಡೋಕ್ಕಾಗ್ತಾ ಸ್ಮೆಲ್ ಬಂದ್ಬಿಟ್ಟಿದ್ರು ಸರ್, ತುಂಬ ಸ್ಮೆಲ್ ಇದ್ರು.
ಹಾ ಹಾ
ಅಂಥದ್ದೆಲ್ಲ ಅವ ಇದರಲ್ಲೇ ಸಗಣಿ ಗಂಜ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ರು. ಅಷ್ಟೆಲ್ಲ ಕ್ಲೀನ್ ಮಾಡಿ ನೀವು ಇದು ಮಾಡಿದ್ದೀರಿ ಮೇಡಮ್ ಸರ್, ಅದಕ್ಕೆ ತುಂಬ thanks.
ಹಾ ಹಾ ಇವ್ರು ಎಲ್ಲಿಯವರು ಇವ್ರಿಗೆ?
ಇವರು ಎಂಥದ್ದು
R M B second stage.
వస్తుంది తెలుగు వస్తుంది, ಕನ್ನಡ
ಬರುತ್ತೆ ಬರುತ್ತೆ ಬರುತ್ತೆ.
ಹಾಂ, ಕನ್ನಡ ಬರುತ್ತೆ.
ಹಾ ಓಕೆ ಓಕೆ.
ಹ್ಞೂ, ನಮಗೆ ಸೋದ್ರ ಮಾಮ ಅವರು.
ಎಲ್ಲಿ ನಿಮ್ಗೆ ಹೇಗ್ ಏನಾಗ್ಬೇಕು ಇವರು? ಮಾಮ. ಬೆಂಗಳೂರಿಗೆ ಹೇಗ್ ಬಂದ್ರು ಅವರು?
ಅವ್ರಿಗೆ ಗೊತ್ತಿಲ್ಲ, ಅವ್ರು ಟ್ರೈನ್ ಹತ್ಬಿಟ್ಟು ಯಾವ ಥರ ಬಂದಿದ್ರೋ ನಮಗೆ ಗೊತ್ತಿಲ್ಲ.
ಹಾ ಹಾ
ಆ್ಯಕ್ಚುಲಿ ಅವ್ರ ಮೆಂಟಲ್ ಡಿಸಾರ್ಡರ್ ಇದೆ, ಅದಕ್ಕೆ ಅವರು ಈ ಥರ ಬಂದುಬಿಟ್ಟಿದ್ರು.
ಹಾ ನೀವಿರೋದೆಲ್ಲಿ?
ನಾವಿರೋದು ಆರ್ ಎಮ್ ಬಿ ಸೆಕೆಂಡ್ ಸ್ಟೇಜಲ್ಲಿ ಇರ್ತೀವಿ, ಬೆಂಗಳೂರಲ್ಲಿ ಇರ್ತೀವಿ.
ನೀವು ಬೆಂಗಳೂರಲ್ಲಿ ಇರೋದ? ನಿಮ್ಮನ್ನ ನೋಡಕ್ ಏನಾದ್ರು ಬಂದ್ರ?
ಇಲ್ಲ ಇಲ್ಲ, ಅವರು ಮಗಳು ಓದ್ತಾ ಇದೆ, ಅವ್ರ ಮಗಳನ್ನ ನೋಡಕ್ಕಂತ ಅವ್ರ ಮೈಂಡಲ್ಲಿ ಆ ಥರ ಬಂದ್ಬಿಟ್ಟೆ ಬಂದಿದ್ರು ಅಷ್ಟೇ.
ಹಾ ಹಾ ಆಂಧ್ರದಿಂದ. ಬಟ್ ಮುಂಚೆ ಯಾವಾಗಾರ ಬಂದಿದಾರ ಬೆಂಗಳೂರಿಗೆ?
ಇಲ್ಲ, ಬಂದಿಲ್ಲ, ಫಸ್ಟ್ ಟೈಮ್ ಬಂದಿದ್ರು ಅವರು.
ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಿದ್ರು. ಹಾ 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 ಇವ್ರ ಕಂಪ್ನಿಯಲ್ಲಿ ವಿಚಾರಿಸಿದಾಗ ಟ್ವೆಂಟಿ ಡೇಸ್ ಇಂದ ಲೀವಲ್ಲಿ ಇದಾರಂತೆ.
ಹಾಂ ಹಾಂ ಹೌದು, ಹುಷಾರಿಲ್ಲ.
So company I D card ಸಿಕ್ತು. ನೀವು ಹೋದ್ಮೇಲೆ I D card ಸಿಕ್ತು ನನಗೆ,
ಹಾಂ
ಕೀ ಸಿಕ್ತಾ?
ಕೀ ಸಿಕ್ಕಿಲ್ಲ, I D card ಸಿಕ್ತು.
ಓಹೋ,
I D card ಇಂದ ನಾನು ಅವ್ರ ಕಂಪ್ನಿಗೆ ಫೋನ್ ಮಾಡಿದೆ.
ಹ್ಞೂ,
ಹಾಂ
ಆಮೇಲೆ ಇವ್ರ ಕಾಂಟ್ಯಾಕ್ಟ್ ಯಾರ್ದು ಯಾರು ನಾನು ಮಾತು.
ಕೆ ಇ ಬಿ ಕಂಪ್ನೀಲಿ ಇದ್ದಾರೆ ಆಫೀಸರು ಅವರು.
ಹಾ ಹಾ ಹಾ
ಮಿಸ್ಸಸ್ ಬಂದು ಬ್ಯಾಂಕಲ್ಲಿ ಇದ್ದಾರೆ, ಇದು ಎಸ್ ಬಿ I.
ಕೂರ್ಚೋ ಕೂರ್ಚೋ. ಹಾ ಹಾ ಹಾ
ఏ బ్యాంక్లా అన్నయ్య ఉండేది మీ భార్య ముత్యాలమ్మ ಯಾವ ಬ್ಯಾಂಕ್ಲಾ?
ಏನಕ್ಕೆ ಈ ತರ ಆದ್ರು ಇವರು?
ಅವ್ರಿಗಿದೆ ಸ್ವಲ್ಪ ಚಿ ಟ್ವೆಂಟಿ ಇಯರ್ಸ್ನಿಂದ ಇದೆ ಅವ್ರಿಗೆ, ಸ್ವಲ್ಪ ಪ್ರಾಬ್ಲಮ್ ಇದೆ.
ಸ್ವಲ್ಪ ಪ್ರಾಬ್ಲಮ್ ಇದೆ.
ಏ ಕುಚ್ಚು.
ಟ್ಯಾಬ್ಲೆಟ್ಸ್ ಹಾಕುನಿಲ್ಲ ಅಂದರೆ ಅದೊಂದೊಂದು ಸಾರ ಆ ಥರ ಆಗತ್ತೆ.
ನಿನ್ನೆ ಇದ್ರ ಮೇಲೆ ಹತ್ಬಿಟ್ಟಿದ್ರು ಅವರು.
ಹಾಂ.
ನಾನು ಎಲ್ಲಿ ಬಿದ್ಬಿಡ್ತಾರ ಅಂತ ನನಗೆ ಭಯ ಆಗೋಗಿತ್ತು. ಆ, ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮ?
ಅಯ್ಯೋ, ಬಾಯೇ ಬರ್ತಾ ಇಲ್ಲ ಸರ್ ಹೇಳೋಕ್ಕೆ.
ಹ್ಮ್
ನೀವು ಅಂತೂ ನಿನ್ನೆ ಅಜ್ಜಿದ್ ಮಾಡಿದ್ ನೋಡಿದ್ರೆ ಬಾ, ನಮ್ಮ ತಂದೆ ತಾಯಿಗಳು ಸತ್ರು ನಾವು ಮಾಡಲ್ಲ, ಖಂಡಿತ ಏನೂ ಮಾಡಲ್ಲ. ಒಟ್ನಲ್ಲಿ ಯಾಗೋ ಮಾಡಿದ್ರೆ ಒಟ್ನಲ್ಲಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡತಿ ಮಕ್ಕಳಿಗೆ ಎಲ್ಲ, ನಿಮ್ಮ ಫ್ಯಾಮ್ಲಿಗೆಲ್ಲ ಒಳ್ಳೇದಾಗುತ್ತೆ ಸರ್.
Thank you, thank you.
ಯಾವಾಗೂ ಅಷ್ಟೇ, ಏನು ಒಬ್ಬೊಬ್ಬರು ನೋಡಬೇಕು, ಎಲ್ಲ ಅದರಲ್ಲೇ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಗಂಜಲ ಸಗಣಿ ಎಲ್ಲ ಹಾಕ್ಕೊಂಡಿರ್ತಾರೆ. ಅಂಥದ್ದೆಲ್ಲ ತೆಗೆದು ಕ್ಲೀನ್ ಮಾಡಿ ಎಲ್ಲ ಮಾಡ್ತೀರಿ. ಈ ಥರ ಯಾರೂ ಮಾಡಲ್ಲ ಸರ್. ಇದುವರೆಗೂ ಆಶ್ರಮಗಳು ಎಷ್ಟೋ ನೋಡಿದ್ದೀನಿ. ಅದಕ್ಕೆ ಇಷ್ಟು ದೂರ ಆದರೂ ನಿಮ್ಮ ಆಶ್ರಮಕ್ಕೆ ತಂದುಬಿಟ್ಟಿದ್ದೀವ್ರನ್ನ.
Okay, ಈಗ ಬಂದ್ ಬಂದಾಗ ಹೇಗಿದ್ರು, ಈಗ ಹೇಗಿದ್ದಾರೆ?
ಟೆನ್ಷನ್ ಇಲ್ಲ. ಅಯ್ಯೋ ಸ್ಮೆಲ್ ನನ್ನ ಕೈಲೇ ಆಟೋದಲ್ಲಿ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಆ ನವೀನ್ ಅನ್ನೋದು ಆಟೋ ಡ್ರೈವರ್, ಮೇಡಮ್ ಎಷ್ಟು ಸ್ಮೆಲ್ ಮೇಡಮ್, ನಡಿಯಪ್ಪ ಅದೊಂದು ಸೇವೆ ಆಗುತ್ತೆ ಅಂತ. ಆಟೋನೇ ಸ್ಮೆಲ್ ಬಂದ್ಬಿಟ್ಟಿತ್ತು ನಾನು ಹೋಗೋವಾಗೂ, ಅಷ್ಟು ಸ್ಮೆಲ್ ಇದ್ರು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಇದು ಮಾಡಿದ್ದೀರಿ, ತುಂಬ ಚೆನ್ನಾಗಿದ್ದಾರೆ ಸರ್.
ಈಗ ಹೇಗಿದ್ದಾರೆ? ಹಾಂ,
ಅಜ್ಜಿಗೆ ಎಷ್ಟು ಮಾಡಿದ್ರಿ? ಅಲ್ಲ, ಅಜ್ಜಿನ ಮರಿ ಯಾವ ಥರ ನಾವೇ ಮರೆಯೋಕ್ಕಾಗಲ್ಲ, ನೀವು ಯಾವ ಥರ ಮರೀತೀರೋ ಅಂತ ನಾನು ಅಂದ್ಕೊಂಡೆ. ಆದರೆ ನೀವು ಮರೆಯೋಕ್ಕೋಸ್ಕರ ಗಜಾನ ದೇವ್ರು ಕೊಟ್ಟಿದ್ದನು.
thank you, thank you, thank you.
ಹಾಂ, ಗಜಾನ ಗಜ ಇಲ್ಲ ಅಂದರೆ ನೀವು ಈ ಆಶ್ರಮದಲ್ಲಿ ಯಾರೂ ಮರೆಯೋಕ್ಕಾಗಲ್ಲ ಅಜ್ಜಿನ.
పెంచాలి కదా.
ಹೌದೌದೌದು.
ಹ್ಞೂ, ಆ ಥರ ನೋಡಿ, ಆದರೆ ನೋಡಿ ನೋಡಿ
ನೋಡಿ ಯಾವ ತರ ಐದು ಸೆಕ್ ಐದು ಸೆಕೆಂಡ್.
కూర్చో,
ಹೋಗೋದು ನೋಡಿ,
ಕುಚ್ಚೋ ಕುಚ್ಚೋನಾ ಕುಚ್ಚೋನಾ
ಒಳ್ಳೆ ಸೇವೆ ಮಾಡ್ತಾ ಇದ್ದೀರಿ ಸರ್, ಒಳ್ಳೇದಾಗ್ಲಿ, ಜನ ಸಹಾಯ
కూర్చోండి,
అరే సాయం కాదు, వీళ్ళు మేమంతా పిచ్చోళ్ళు
ಮಾಡಲಿ. ಏನ್ ಸುಮ್ಮನೆನಾ? ಏ ಕುಚ್ಚ
ಏಯ్ ಬೆಲ್ಟ್.
పిచ్చోళ్ళు ఇక్కడ. మీరు పాటలు పాడుతున్నారా?
ಕುಚ್ಚ ಕುಚ್ಚ ಅಲ್ಲ ఇప్పుడు ప్యాంట వేసుకో వేసుకో ఏలా
మీరు మమ్మల్ని మేము పడగ పెట్టించి వాళ్ళేమో జంతువులు, మీరు మీరు బదనాం చేస్తున్నారు ఇక్కడ.
కూర్చోండి. ఓకే
చేస్తా ఉన్నారు నీకు.
ఈ మా జాతిని కంపు జాతి.
ఓకే,
ఛూ ఖుషు మాట్లాడరాదు అట్లా.
కూర్చోండి. కూర్చో, మాట్లాడకూడదు, డిపార్ట్మెంట్ ఉన్నారు.
నీకు ఎవరు భయం లేదు, అక్కడ దేవుడు ఉన్నాడు వెనక, దేవుడు భయపడాలా, నమస్కారం చేయాలా. ఇప్పుడు నువ్వు దేవుడికి భయతాడు.
ఓం నమ శివాయను, ఓం నమ శివాయను.
ఏం సార్ ఖర్చు, మెడికల్ ఖర్చు?
ఏం ಹೇಳ್ತೀರಾ సార్? ఎక్కడి నుంచి వచ్చింది మీరు?
కాకినాడ, కాకినాడ, ఆంధ్ర.
కాకినాడ, ఆంధ్ర. తెలుగు కన్నడ వస్తుందా?
కాకినాడ. మా
ఇక్కడ వచ్చారు, ఇక్కడ మీకు ఏమనిపిస్తుంది ఇప్పుడు?
అంటే వీళ్ళ మిస్సెస్కి ఫోన్ చేశారు. ఫోన్ చేస్తే మేము అక్కడి నుంచి వచ్చాము అక్కడికి.
అవునా? ఇప్పుడు తోలుకొని పోతారు కదా సార్? ఇప్పుడు డైరెక్ట్ ఎక్కడ?
హాస్పిటల్ తీసుకెళ్ళి ఒక త్రీ డేస్ వన్ వీక్ ఉండిచ్చి కాకినాడ తీసుకుపోతాం.
Okay, thank you sir, thank you, thank you అమ్మా. దేవుడు ಒಳ್ಳೇದು, thank you so much, ಒಳ್ಳೇದಾಗ್ಲಿ. ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಆಂಧ್ರ ಮೂಲದವರು ತಪ್ಪಿಸ್ಕೊಂಡು ಮೋಸ್ಟ್ಲಿ ಇವ್ರ ಕೈಗೂ ಸಿಗದೆ ಇದ್ರೆ
వెళ్ళిపోతే వెళ్ళిపోతున్నారా?
వెళ్ళిపోదాం, వచ్చేది ఉండండి, వచ్చేద్దాం.
ಬೀದಿ ಹೆಣ ಆಗಿ ಇವ್ರಿಗೂ ಸಿಗ್ದಂಗೆ ಸಾಯ್ಬೇಕಾಗಿತ್ತು ಅಂತ ಸಿಚುವೇಶನ್. ಸೊ ಇವಾಗ ಕರ್ಕೊಂಡ್ ಬಂದು ಸೇಫ್ ಆಗಿ ನಮ್ಮ ಆಶ್ರಮದಲ್ಲಿ ಇಟ್ಕೊಂಡು ಅವ್ರ ಮನೆಯವ್ರನ್ನ ಪತ್ತೆ ಹಚ್ಚಿ ಅವರ ಕುಟುಂಬದ ಜೊತೆಗೆ ಒಂದು ಮಾಡಿ ಕಳಿಸ್ತಾ ಇದೀವಿ. ಅದಕ್ಕೆ ಮುಖ್ಯವಾದ ಕಾರಣ ಅಮ್ಮವರು ಕೂಡ ಹೌದು. ಯಾಕಂದ್ರೆ ಅವ್ರಿಲ್ಲಿ ಕರ್ಕೊಂಡ್ ಬರ್ದೆ ಹೋಗಿದ್ರೆ ಈ ವ್ಯಕ್ತಿ ಪಾಪ ಎಲ್ಲಿ ಸಾಯ್ತಾ ಇದ್ರು, ಎಲ್ಲಿ ಮಲಗ್ತಾ ಇದ್ರು, ಎಲ್ಲಿ ತಿಂತಾ ಇದ್ರು.
ನಮಗೆ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿದ್ದು, ಅಲ್ಲಿ ಡ್ಯೂಟಿಗೆ ಹಾಕಿದ್ರು ಬಸ್ ಸ್ಟ್ಯಾಂಡಲ್ಲಿ.
ಹಾ
ಅಲ್ಲೆಲ್ಲ ಚೈನು ಇದೆಲ್ಲ ಸಂಡೆ ಆದರೆ ಕಟ್ಟು ಕಟ್ ಪ್ಯಾಕೆಟ್ ಆಗುತ್ತೆ ಅಂತ.
ಹ್ಮ್
ಆ ಟೈಮಲ್ಲೇ ಅಲ್ಲಿ ಸುಮ್ಮನೆ ಈಗ ನಮಸ್ಕಾರ ಮಾಡ್ಕೊಂಡು ನಡುಗ್ತಾ ಇದ್ರು.
ಹ್ಮ್
ಅಂಥ ಟೈಮಲ್ಲಿ ಅಲ್ಲಿ ಚೇಪೆಕಾಯಿ ಖಾರ ಉಪ್ಪು ಎಲ್ಲ ಬಿದ್ದ ಮೇಲೆ ಒಂದೆರಡು ಸರೋಯ್ತು, ಸ್ಟೇಷನ್ವರೆಗೂ ನಡ್ಕೊಂಡು ಬಂದರು.
ಹ್ಮ್ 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 ಈಗ ನಿಮ್ಮಿಂದ ಒಂದ್ ಒಳ್ಳೆ ಪುಣ್ಯದ ಕೆಲಸ ಆಗಿದೆ.
ಅಷ್ಟಿದ ಅಯ್ಯೋ ಆಗಿದೆ ಸರ್, ಆಗಲಿ ಸರ್, ಆಗಲಿ.
ದೇವ್ರು ನಿಮ್ಗೆ ಒಳ್ಳೇದು, ನಿಮ್ಗೆ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡಿ.
ನಮ್ಗಾಗದೆ ಇದ್ರೆ ಮಕ್ಕಳಿಗಾಗಲಿ ಸರ್ ಅಷ್ಟೇ. ಏನೋ ಅವ್ರ ತಾಯಿ ಹತ್ರ ತಂದೆ ಹತ್ರ ಮಕ್ಳು ಇರ್ತಾರಲ್ಲ, ಅಷ್ಟೇ ಖುಷಿ ನಮಗೆ ಅಷ್ಟೇ.
Thank you. ಏನ್ ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ತುಂಬ ಖುಷಿಯಾಗಿದೆ ನಿಮ್ಮ ಆಶ್ರಮ ನೋಡಿಬಿಟ್ಟು. ಈ ಥರ ಸೇವೆಗಳು ಮಾಡೇ ಅವರು ತುಂಬ ಕಡಿಮೆ ಇರ್ತಾರೆ, but very precious work you are doing. I am very glad to see you like this.
ಅಲ್ಲ, ವಯಸ್ಸಾದಾಗ ನಾವು ಬರ್ಬೋದು ನಿಮ್ಮ ಆಶ್ರಮಕ್ಕೆ
Thank you.
ಬೇಡ, ನೀವು ಬರೋದು ಬೇಡ,
ಅಲ್ವಾ ಮೇಡಮ್ ಅವರೇ?
ಇಲ್ಲಮ್ಮ, ನೀವು ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಭಗವಂತ.
ಹ್ಮ್ ಏನೋ ಒಬ್ಬರು ಆಗ್ಲಿ.
ನಿಮ್ಗೆ ಆ ಥರ ಇರ್ಲಿ, ಒಳ್ಳೇದಾಗ್ಲಿ, ನಿಮ್ಗೆ ಒಳ್ಳೆ ಮನ್ಸಿದೆ ಅಷ್ಟು ನಾನು ಹೇಳ್ಬೋದು.
ಹಾಂ.
Thank you so much.
ಆದ್ರೆ ಜನ ಈ ತರ ಇದು ನೋಡ್ತಾ ಇರೋರು ಪ್ರತಿಯೊಬ್ಬರು ಏನು ಬೇಡ, ಒಂದು ಹತ್ತು ಹತ್ತು ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕಿದ್ರೆ ಎಷ್ಟೋ ಆಗುತ್ತೆ. ಜನ ನೋಡ್ಬೇಕು, ಹಾಕ್ಬೇಕು. ನಾವೆಷ್ಟೋ ಒಂದ್ ಕಡೆ ಬಿಸಾಕಿದ್ರೆ ಹೋಗುತ್ತೆ, ಒಂದ್ ಬಿಸ್ಕೆಟ್ ತಿಂದ್ರೆ ಹೋಗುತ್ತೆ. ಹತ್ತು ರೂಪಾಯಿ ಇನ್ನೇನು ಲಕ್ಷ ಕೊಡಬೇಡಿ, ಸಾವಿರ ಕೊಡಬೇಡಿ, ಹತ್ತತ್ತು ರೂಪಾಯಿ ಕೊಟ್ರೆ ಒಂದು ಮಾತ್ರೆಗೆ ಬರಲ್ಲ. ಇವ್ರಿಗೆಲ್ಲ ಪ್ಯಾಡು ನೋಡಿ, ಬೆಳಗ್ನಿಂದ ಮೂರು ಜೊತೆ ಬಿಟ್ಟಿದ್ದಾರೆ.
ಹೌದು ಹೌದು
ಅದೇನಿಲ್ಲ ಅಂದ್ರೆ ಕನಿಷ್ಠ ಒಂದು ಪ್ಯಾಡ್ ಬಂದು ಇದು ಮಕ್ಕಳಿಗೆ, ಇವ್ರಿಗೆ ದೊಡ್ಡವ್ರಿಗೆ ಹಾಕೋದು ಇನ್ನೂರು ರೂಪಾಯಿ ಇರುತ್ತೆ ಅದು ಒಂದು ಪೀಸ್ ಬಂದು.
ಹೌದು.
ಹಾ, ಎಷ್ಟು ಕಷ್ಟ ಇರುತ್ತೆ ಡೈಪರ್ಗಳು. ಇನ್ನೂರು ರೂಪಾಯಿ ಅಂದ್ರೆ ಮೂರ್ ಮೂರ್ ಸತಿ ಆಗಿದೆ, ಮೂರ್ ಸರಿ ಆಗಿದೆ.
ಇವ್ರಿಗೆ ಹೆಚ್ಚು ಕಮ್ಮಿ ಬೆಳಗ್ಗೆಯಿಂದ ಎರಡು ಮೂರು ಡೈಪರ್. ಹೌದು
ಇವಾಗ ಹೊಸ್ದಾಗಿ ಬೇರೆ ಹಾಕಿದ್ದಾರೆ.
ಅದು ಯಾರಿಗೂ ಗೊತ್ತಾಗಲ್ಲಮ್ಮ.
ಹಾ, ಇಲ್ಲ ಮಾಡ್ಬೇಕು ಸರ್. ಸುಮ್ಮನೆ ನೀವು ಕೈಯಿಂದ ಎಲ್ಲಿ ಹಾಕೊಳಕ್ಕಾಗುತ್ತೆ? ಪ್ರತಿಯೊಬ್ಬರು ಏನೋ ಒಂದೊಂದು ನೀವ್ ಹೇಳ್ದಂಗೆ ಒಂದೊಂದು ರೂಪಾಯಿ ಸಹಾಯ ಮಾಡಿದ್ರು ಎಷ್ಟೋ ಆಗುತ್ತೆ ಸರ್.
ಹೌದು
ಯಾಕೆಂದ್ರೆ ಇವತ್ತಿನ ದಿವಸದಲ್ಲಿ ನಮ್ಮ ತಂದೆ ತಾಯಿ ಆಗ್ಲಿ, ಅತ್ತೆ ಮಾವ ಆಗ್ಲಿ, ಒಬ್ಬರನ್ನ ನಾವು ನೋಡ್ಕೋಬೇಕು ಅಂದ್ರೆ ಸಾಧ್ಯನೇ ಆಗಲ್ಲ. ಅಂಥದ್ದು ಇದರಲ್ಲಿ ಆಲ್ಮೋಸ್ಟ್ ಒಂದ್ ಇಪ್ಪತ್ತು ಜನನೇ ಮೆಂಟಲ್ ಇದೆ ಇದಾರೆ.
ಹೌದು.
ಹಾ, ಯಾವ ಟೈಮ್ಗೆ ನಿದ್ದೆ ಕೆಟ್ಟು ನೋಡಿ, ಯಾವ ಟೈಮ್ ಎಲ್ಲಿ ಹೊರ್ಟೋಗ್ತಾರೋ ಏನ್ ಕಥೆನೋ ಹಾ ಅನ್ಸುತ್ತಲ್ವಾ?
కూర్చోండి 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 కూర్చోండి.
ಇಲ್ಲ ಇಲ್ಲ ಕೊಡ್ತಾರೆ. ಎಲ್ಲಿ ಹೊರ್ಟೋಗ್ತಾರೋ ಏನ್ ಕಥೆನೋ ಅನ್ಸುತ್ತಲ್ವಾ? ಅದ್ಯಾರು ಸುಧಾರಣೆ ಆಗ್ಲಿಂದ ನೋಡ್ತಾ ಇದ್ದೀನಿ, ಒಬ್ಬೊಬ್ಬರು ಒಂದೊಂಥರ ಆಗ್ತಾ ಇದ್ದಾರೆ.
ನೀವು ಒಬ್ಬರ ಕತೆ ಹೇಳ್ತೀರಾ, ನೂರ ಇಪ್ಪತ್ತು ಜನ ಒಬ್ಬೊಬ್ರು ಒಂದೊಂಥರ ಆಡ್ತಾರಲ್ಲ.
ಅದೇ ಹೇಳ್ತಾ ಇದ್ದಾರಲ್ಲ ಮೇಡಮ್ ಅವ್ರು, ಇಪ್ಪತ್ತು ಜನಕ್ಕೆ ಮೇಲಿದ್ದಾರೆ ಅಂತ. ಹಾ, ಇಂಥವ್ರನ್ನೆಲ್ಲ ನೀವು ಸುಧಾರಿಸ್ಬೇಕು ಅಂದ್ರೆ ಅಪ್ಪ ಯಾವುದೋ ದೇವರು ನಿಮ್ ಹಾ ಬರಲ್ಲ, ನಿಮ್ಗೆ ತುಂಬಾ ಕಷ್ಟ ಕೊಟ್ಟಿದ್ದೆ, ಕ್ಷಮಿಸಿ.
Thank you ಅಮ್ಮ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡಲಿ. Thank you so much.
ಬರೋಣ ಸರ್.
ತುಂಬ thanks.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಕೊನೆಯದಾಗಿ ಅವ್ರ ಅಡ್ರೆಸ್ ಪತ್ತೆ ಆಗಿದ್ದು ಈ ಒಂದು I D ಕಾರ್ಡಿಂದ. ಸೊ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರಂತೆ. ಸೊ ಅವರ ಕಂಪನಿಯ ಒಂದು I D number ಎಲ್ಲ ಹೇಳಿ ಅವ್ರಿಗೆ ಕಂಪ್ನಿಗೆ ಫೋನ್ ಮಾಡಿದ್ಮೇಲೆ ಅವ್ರಿಗೆ ನಮಗೆ ಕಂಪ್ಲೀಟ್ ಮಾಹಿತಿ ಕೊಟ್ಟರು. ಅವ್ರ ಕಡೆಯವ್ರನ್ನ ಕರೆಸಿ ಮತ್ತೆ ಮೇಡಮ್ ಅವ್ರ ಸಹಕಾರದಿಂದ ಅವ್ರ ಮನೆ ಕಳಿಸ್ಕೊಡ್ತಾರೆ. Thank you, ಅವ್ರಿಗೆ ಕೊಟ್ಬಿಡಿ. Thank you.
ಏಯ್ ದೊಬ್ಬತಾ ಗಜನ ಅವನು ಅಲ್ಲ.
ಹಾಂ.
ಬರೋಣ.